Shishir ಮತ್ತೆ Aishwarya ತುಂಬಾ ಚೆನ್ನಾಗಿರುವಂತಹ ಫೋಟೋ ಶೂಟ್ ಅನ್ನ ಮಾಡಿಸಿದ್ದಾರೆ. ಈ ಒಂದು ಜೋಡಿನ ನೋಡಿ ಜನರಂತೂ ತುಂಬಾನೇ ಇಂಪ್ರೆಸ್ ಆಗಿದ್ದು, ಜೋಡಿ ಚೆನ್ನಾಗಿದೆ, ಒಂದಾಗ್ಬಿಡಿ, ಮದುವೆ ಆಗ್ಬಿಡಿ ಅಂತೆಲ್ಲ ಕಮೆಂಟ್ಸ್ ಗಳನ್ನ ಮಾಡ್ತಿದ್ದಾರೆ. Big boss ನ ಮಾಜಿ ಸ್ಪರ್ಧಿಗಳು ಇಬ್ರು ಕೂಡ. ಎಸ್ ಹೌದು, Big boss ಸೀಸನ್ 11ರಲ್ಲಿ ಇಬ್ರು ಕೂಡ ಕಂಟೆಸ್ಟೆಂಟ್ಸ್ ಆಗಿ ಬಂದಿರ್ತಾರೆ. ತುಂಬಾ ಚೆನ್ನಾಗಿ ಕಂಗೊಳಿಸಿರ್ತಾರೆ. ಟಾಸ್ಕ್ ವಿಚಾರದಲ್ಲಿ Aishwarya ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಶಿಶಿರ್ ಅವರು ಕೂಡ ಅಷ್ಟೇ. ಬಟ್ Big boss ಮನೆ ಒಳಗಡೆನೆ ಇಬ್ಬರು ಕೂಡ ಲವಿ ಡವಿ ನಡೆಸಿದ್ರು. ಅದಕ್ಕೆ Sudeep ಸರ್ ಅವರು ಕೂಡ ಹೇಳ್ತಾರೆ, ನೀವು ಹುಡುಗಿ ವಿಚಾರದಲ್ಲಿ ಇಂಟ್ರೆಸ್ಟ್ ತೋರಿಸುವ ಬದಲು ಗೇಮ್ ವಿಚಾರ, ಟಾಸ್ಕ್ ವಿಚಾರದಲ್ಲಿ ಇಂಟ್ರೆಸ್ಟ್ ತೋರಿಸಿದ್ರೆ ಇನ್ನಷ್ಟು ಜಾಸ್ತಿ ದಿವಸ Big boss ಮನೇಲಿ ಇರ್ತಾ ಇದ್ರಿ ಅಂತ ಕೂಡ Sudeep ಸರ್ ಅವರು ಹೇಳಿರ್ತಾರೆ ಓಪನ್ ಅಪ್ ಆಗಿ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಶಿಶಿರ್ ಅವರು ಆರಂಭದ ದಿವಸದಲ್ಲಿ ಆಡ್ಕೊಂಡ್ಬಂದ ನಂತರ ಐಶ್ವರ್ಯದಿಂದ ಬಿದ್ದು ಕರೆಕ್ಟಾಗಿ ಆಡಲೇ ಇಲ್ಲ ಅಂತ ಎಲ್ಲರೂ ಕೂಡ ಅಂತ ಇದ್ದಿದ್ದು. ಈ Big boss ನ ಆಚೆ ಬಂದ್ಮೇಲೆ ಅದೇ ರೀತಿ ಒಂದು ಒಡನಾಟ, ಆಗಾಗ ಮೀಟ್ ಮಾಡೋದು, ಒಟ್ಟಿಗೆ ಊಟಕ್ಕೆ ಹೋಗುವಂಥದ್ದು, ಸೊ ಈ ರೀತಿ ಎಲ್ಲ. ಮತ್ತೆ ಈಗ ಫೋಟೋ ಶೂಟ್ ಅನ್ನ ಒಟ್ಟಿಗೆ ಸೂಪರ್ ಆಗಿ ಮಾಡಿಸಿದ್ದಾರೆ. ನಾವಿಬ್ರು ಕೇವಲ ಸ್ನೇಹಿತರು ಅಂತಾರೆ, ಬಟ್ ಒಂದು ಜೋಡಿನ ನೋಡಿ ಎಲ್ಲರೂ ಕೂಡ ನಿಮ್ಮ ಒಂದು ಜೋಡಿ ಚೆನ್ನಾಗಿದೆ, ಯಾರ ದೃಷ್ಟಿಯೂ ಕೂಡ ತಗುಲೋದಿರಲಿ ಅಂತ ಕೂಡ ವಿಶಸ್ಗಳನ್ನ ತಿಳಿಸಿ ತುಂಬಾ ಚೆನ್ನಾಗಿರುವಂತಹ ಒಂದು ಫೋಟೋಸ್ ಅನ್ನ ಶೇರ್ ಮಾಡ್ಕೊಂಡಿರುವಂತ ಕಾರಣ ಅಭಿಮಾನಿಗಳು ಒಳ್ಳೆ ಕಮೆಂಟ್ಸ್ಗಳನ್ನು ಕೂಡ ನೀಡ್ತಾ ಇದ್ದಾರೆ. ನಿಮಗೂ ಕೂಡ Aishwarya ಮತ್ತೆ Shishir Shastri ಅವರ ಜೋಡಿ ಇಷ್ಟನ ಚೆನ್ನಾಗಿದೆ, ತಪ್ಪದೆ ಕಮೆಂಟ್ ಮಾಡಿ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ.